ವಿಜಯಪುರ ಜಿಲ್ಲೆಯ ಸೆನ್ ಪೊಲೀಸ್ ಠಾಣೆ ಅಡಿಯಲ್ಲಿ ಒಟ್ಟು ಐದು ಪ್ರಕರಣಗಳು ದಾಖಲಾಗಿತ್ತು. Digital arrest, crypto trading, part time job, share market trading, railway ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅಂತಂತೇಳಿ, ಮತ್ತು ಎಂ ಬಿ ಬಿ ಎಸ್ ಸೀಟನ್ನು ಕೊಡಿಸ್ತೀನಿ ಅಂತಂತೇಳಿ, ಈ ರೀತಿ ಒಟ್ಟು ಐದು ಸೈಬರ್ ಪ್ರಕರಣಗಳು, ಆರ್ಥಿಕ ವಂಚನೆ, ಆನ್ಲೈನ್ ಪ್ರಕರಣಗಳು ದಾಖಲಾಗಿರ್ತವೆ. ಸೊ ಈ ಪ್ರಕರಣ ಉಸ್ತುವಾರಿಯನ್ನು ವಹಿಸಿದಂತಹ ನಮ್ಮ ಡಿ ಎಸ್ ಪಿ ಸೆನ್ ಸುನಿಲ್ ಕಾಂಬ್ಳೆ ಮತ್ತು ಡಿ ಎಸ್ ಪಿ ಸೆನ್ ಆದಂತಹ ರಮೇಶ್ ಅವುಜಿ ಅವರ ನೇತೃತ್ವದಲ್ಲಿ ಅವರ ಪೊಲೀಸ್ ಅಧಿಕಾರಿ ಮತ್ತು ತನಿಖಾ ತಂಡ ಈ ಐದು ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಈ ಪ್ರಕರಣಗಳ ಮಾಹಿತಿ ಈ ರೀತಿ ಇರುತ್ತೆ. ಕ್ರೈಮ್ ನಂಬರ್ ಇಪ್ಪತ್ತೇಳು ಬಾರ್ ಇಪ್ಪತ್ತ್ನಾಲ್ಕು I T act ಮತ್ತು ಫೋರ್ ಟ್ವೆಂಟಿ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತೆ. ವಿಜಯಪುರದ ವ್ಯಕ್ತಿ ಕೆಪೆಕ್ಸ್ ಡಾಟ್ ಕಾಮ್ ಅನ್ನುವಂಥ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅದನ್ನು ಹೂಡಿಕೆಯನ್ನು ಮಾಡಿರ್ತಾನೆ. ದಿನಕ್ಕೆ ಪ್ರತಿ ತಿಂಗಳು ಪ್ರತಿಶತ ಮೂವತ್ತರಷ್ಟು ಲಾಭಾಂಶ ಕೊಡುತ್ತೆ ಅಂತಂತೇಳಿ ಅವರು ಪ್ರಾಮಿಸ್ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈತ ಒಂದು ಕೋಟಿ ಎಂಬತ್ತೆಂಟು ಲಕ್ಷಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ವಂಚನೆಗೆ ಒಳಗಾಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನು ಎಸಗಿದಂಥ ಇಬ್ಬರ ಜನರನ್ನು ವಿಚಾರಣೆಯನ್ನು ಮಾಡಿ ಅವರಿಗೆ ತನಿಖೆಯನ್ನು ಕೈಗೊಂಡು ಅವರ ಬ್ಯಾಂಕ್ ಖಾತೆಗಳನ್ನು ಫ್ರೀಜ್ ಮಾಡಿ ಅವರಿಂದ ಒಟ್ಟು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರೂಪಾಯಿಗಳನ್ನು ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ರಿಕವರಿ ಮಾಡಿ ವಿಕ್ಟಿಮ್ಗೆ ಅದನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದಂತಹ ಕ್ರೈಮ್ ನಂಬರ್ ಮೂವತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು I T act ಮತ್ತು four nineteen four twenty I P C ಅಡಿಯಲ್ಲಿ ಈಗಾಗಲೇ ತಾಳಿಕೋಟೆ ಪಟ್ಟಣದ ನಿವಾಸಿಯವರಾದಂಥವರು ಕ್ಯಾಪಿಟಲಿಕ್ಸ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಹಣ ಹೂಡಿಕೆ ಮಾಡಿರ್ತಾರೆ. ಸೊ ಏನಿದು ಆನ್ಲೈನ್ ಟ್ರೇಡಿಂಗಲ್ಲಿ ಹಣ ಹೂಡಿಕೆ ಮಾಡ್ತಾರೆ, ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡಿಸ್ತೀವಿ ಅನ್ನುವಂಥ ಒಂದು ಆಸೆಯನ್ನು ತೋರಿಸಿ ಈ ರೀತಿಯಾಗಿ ವಂಚನೆ ಮಾಡಿರ್ತಾರೆ. ಇವ್ರಿಗೂ ಕೂಡ ತಿಂಗಳಿಗೆ ಪ್ರತಿಶತ ಮೂವತ್ತರಷ್ಟು ಲಾಭಾಂಶವನ್ನು ನಾವು ತಂದು ಕೊಡ್ತೀವಿ ಅಂತ ಹೇಳಿರ್ತಾರೆ. ಹೀಗಾಗಿ ಇವರು ಸುಮಾರು ಎಂಬತ್ತೇಳು ಲಕ್ಷಗಳನ್ನು ಹೂಡಿಕೆಯನ್ನು ಮಾಡಿರ್ತಾರೆ. ಅದಾದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇದು ನಾವು ಮೋಸದ ಜಾಲಕ್ಕೆ ಬಿದ್ದಿದ್ದೀವಿ ಅಂತಂತೇಳಿ. ಈಗಾಗಲೇ ಈ ಕೇಸ್ನಲ್ಲಿ ಅರವತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರವನ್ನು ರಿಕವರಿ ಮಾಡಿ ಕೊಡಲಾಗಿತ್ತು. ಇನ್ನೂ ಬಾಕಿ ಉಳಿದಂಥ ಹದಿನೆಂಟು ಲಕ್ಷವನ್ನು ಕೂಡ ಎಲ್ಲ ಎಂಟು ಆರೋಪಿತರಿಂದ ವಶಪಡಿಸಿಕೊಂಡು ವಿಕ್ಟಿಮ್ಗೆ ವಾಪಸ್ ಕೊಡಿಸುವಲ್ಲಿ ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿರ್ತಾರೆ.
ಒಂದು ತಿಂಗಳ ಹಿಂದೆ ಫಸ್ಟ್ ಕಾನ್ಫರೆನ್ಸ್ ಮಾಡಿದರು, ಪ್ರೆಸ್ ಮೀಟ್ ಮಾಡಿದರು. ಅವಾಗ ನಂದು sixty eight lakhs rupees recover ಆಗಿತ್ತು. ಇನ್ನು ಟ್ವೆಂಟಿ ಲ್ಯಾಕ್ಸ್ ಅಷ್ಟು ರಿಕವರ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು ಸರ್. ಅದೇ ಪ್ರಕಾರ ಇವಾಗ ನಂದು eighteen lakhs fifty thousand recover ಆಗಿದೆ. ಟೈಮ್ ಅಂತ ಇರುತ್ತೆ. ಸೊ ನಾವು ಕೆಟ್ಟ ಟೈಮ್ ಬಂದಾಗ ಎಜುಕೇಟೆಡ್, ಅನ್ ಎಜುಕೇಟೆಡ್ ಅಂತ ಯಾವುದೂ ಪರಿಗಣನೆಗೆ ಬರೋದಿಲ್ಲ. ನಮ್ಮದು ಒಂದು ಒಂದು ಸರಿ ಕೆಟ್ಟ ಟೈಮು ಅಥವಾ ಏನೋ ಕೆಟ್ಟ ಯೋಚನೆ ಶುರು ಆದಾಗ ಈ ಥರ ಒಂದು ಸನ್ನಿವೇಶ ಆಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏನಿಲ್ಲ, ನಾನು ಫಸ್ಟ್ಲಿಂದ ಜೀರೋದಾ ಅಂತ ನಾನು ಟ್ರೇಡಿಂಗ್ ಮಾಡ್ತಾಯಿದ್ದೆ. ಅದರಲ್ಲಿ ತುಂಬ ಚೆನ್ನಾಗಿ ನನಗೆ ಲಾಭ ಆಗ್ತಾಯಿತ್ತು. ಅದರ ಅದ ಇದರ ನಡುವರಕ್ಕೆ ಯಾರೋ ಒಬ್ಬರ ನನ್ನ ಒಬ್ಬ ಕಲೀಗರ ಮುಖಾಂತರ ಒಂದು ಕ್ಯಾಪಿಟಲ್ ಐಎಕ್ಸ್ ಅಂತ ಟ್ರೇಡಿಂಗ್ ಒಂದು ಇದು ಬಂತು, ಅದು ಫಾರಿನ್ ಟ್ರೇಡಿಂಗ್ ಅಂತ. ಸೊ ಅದರಲ್ಲಿ ಹಣ ಹೂಡಿಕೆ ಮಾಡಿದರೆ ನಿಮಗೆ ತುಂಬ ಲಾಭ ಸಿಗತ್ತೆ ಅಂತ ಹೇಳಿದರು. ಸೊ ಇನ್ನೊಬ್ಬರ ಮಾತಿಗೆ ಮರಳಾಗಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ಇನ್ವೆಸ್ಟ್ ಮಾಡ್ತಾ ಹೋದೆ. ಸೊ ಅದು ಅದರಲ್ಲಿ ನನಗೆ ಯಾವಾಗ ಯಾಕಂದರೆ ನಾನು ಮೊದಲೇ ಟ್ರೇಡಿಂಗ್ ಮಾಡಬೇಕಾದ್ರೆ ನನಗೆ ಗೊತ್ತಿತ್ತು ಲಾಭ ಹೇಗೆ ಬರುತ್ತೆ, ಹೇಗೆ ಇರುತ್ತೆ. ಇನ್ನು ಬೇರೆಯದವರು ಹೆಚ್ಚಿಗೆ ಲಾಭ ಕೊಡಲಿಕ್ಕೆ ಯಾರೂ ನಮ್ಮ ಮನೆತನ ಬರೋದಿಲ್ಲ. ಸೊ ನಾವು ಸ್ವಂತ ನಾವೇ ಎಫರ್ಟ್ ಹಾಕಬೇಕು, ನಾವೇ ಹಣವನ್ನು ಗಳಿಸಬೇಕು. ಇದು ಪೇಪರ್ ಟ್ರೇಡಿಂಗು, ಇದು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ದುಡ್ಡು ಹೋಗಿದೆ, ಅದು ಫಾರಿನ್ ಕಂಟ್ರಿಯಲ್ಲಿ ಹೋಗಿದೆ, ಮರಳಿ ನಮಗೆ ದುಡ್ಡು ಬರಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ಒಂದು ವರ್ಷ ನಾನು ಸುಮ್ಮನೆ ಬಿಟ್ಬಿಟ್ಟೆ. ಏನೋ ನಂದು ನನ್ನಿಂದ ತಪ್ಪಾಗಿದೆ, ದೇವರು ನನ್ನ ಜೊತೆ ಇದ್ದರೆ ನನಗೆ ಎಲ್ಲಾದರೂ ದುಡ್ಡು ತಂದು ಕೊಡ್ತಾನೆ ಅಂತ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಮತ್ತೆ ಪ್ರಯತ್ನ ಮಾಡೋಣ, ಮತ್ತೆ ನಾನು ಕಳೆದುಕೊಂಡಂಥ ದುಡ್ಡನ್ನು ನಾನು ವಾಪಸ್ ಪಡೆಯೋಣ ಅಂತ ಎಫರ್ಟ್ ಹಾಕ್ತಾ ಹಾಕ್ತಾ ಹೋಗ್ತಿದ್ದೆ. ಒಂದು ವರ್ಷ ಆದಮೇಲೆ ನನಗೆ ಗೊತ್ತಾಯಿತು, ಹೀಗೆ ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು. ಆವ ಆವಾಗ ಸ್ಕ್ಯಾಮ್ ಅಂದರೆ ಅಪರಾಧಿಗಳನ್ನು ಪತ್ತೆ ಮಾಡಿ ನಮ್ಮ ದುಡ್ಡನ್ನು ಮರಳಿ ಕೊಡಿಸಲಿಕ್ಕೆ ಕೊಡಿಸುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ವಿಷಯ ಗೊತ್ತಾಯಿತು. ಗೊತ್ತಾದ ಮೇಲೆ ನಾನು ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಮಾಡಿದೆ. ಸೊ ವಿದಿನ್ ಸೆವೆನ್ ಮಂತ್ಸ್ದಲ್ಲಿ ಎಲ್ಲ higher officers, S P officer S P ಸಾಹೇಬ್ರಿಂದ ಹಿಡಿದು ಎ ಎಸ್ ಪಿ ಸಾಹೇಬ್ರಿಂದ ಹಿಡಿದು D Y S P, C P I ಸಾಹೇಬ್ರ, ಎಸ್ಪೆಷಲಿ ರಮೇಶ್ ಔಜಿ ಸರ್ ಸತತ ಪ್ರಯತ್ನ ಮಾಡಿ ನನ್ನ ಎಲ್ಲ ಹಣವನ್ನು ಮರಳಿ ಕೊಡಿಸುವಲ್ಲಿ ತುಂಬ ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ನಾನು ಸಿದ್ದು ಬ್ರದರ್ ಮತ್ತು ಮಲ್ಲು ಹೌಡಿ ಬ್ರದರ್, ಪುಂಡ್ಲಿಕ್ ಬ್ರದರ್ ಮತ್ತು ಅನಸೂಯ ಸಿಸ್ಟರ್.
ಯಾವ್ಯಾವ್ದ್ರಲ್ಲಿ ಟ್ರೇಡಿಂಗ್ ಮಾಡ್ತಾ ಇದ್ರಿ?
ಕ್ಯಾಪಿಟಲ್ ಐಎಕ್ಸ್
ಅದರಲ್ಲೇ ಚೀಟಿಂಗು ಅದರಲ್ಲೇ ಆಗಿದೆ.
ಚೀಟಿಂಗ್ ಆಗಿದ್ದು ಕ್ಯಾಪಿಟಲ್ ಐಎಕ್ಸ್.
ಮತ್ತೆ ಬೇರೆ ಯಾವುದ್ರಲ್ಲಿ ಇನ್ವೆಸ್ಟ್?
ಇಲ್ಲ ಇಲ್ಲ, ಬೇರೆ ಯಾವುದರಲ್ಲಿ ಚೀಟಿಂಗ್ ಆಗಿಲ್ಲ, ಅದು ಒಂದೇ ಆಗಿದ್ದು. ಇನ್ನು ಮುಂದೆ ನನ್ನ ಲೈಫ್ ಇರುವುದ್ರಿಗೆ ನಾನು ಯಾವುದಕ್ಕೂ ಹೋಗೋದಿಲ್ಲ. ಈ ಥರ ಒಂದು ದೊಡ್ಡ ಲೆಸನ್ ಆಗಿದೆ.
ನೀವು ಬೇರೆ ಯಾವುದ್ರಲ್ಲಿ ಟ್ರೇಡಿಂಗ್?
ನಾನು ಕೈಟ್ ಕೈಟ್ ಮತ್ತು ಜೀರೋದಾ ಅಂತ ಇದೆ. ಸೊ ಅದರಲ್ಲಿ ಅವ್ರು ಯಾವಾಗಲೂ ನಮಗೆ ಇನ್ಸ್ಟೆ ಇದು ಮಾಡೋದಿಲ್ಲ, ಪ್ರೇರಣೆ ಮಾಡೋದಿಲ್ಲ, ನೀವು ಇದಕ್ಕೆ ಬನ್ನಿ, ಇದಕ್ಕೆ ಇನ್ವೆಸ್ಟ್ ಮಾಡಿ ಅಂತ ಅವ್ರು ಯಾವತ್ತೂ ಹೇಳೋದಿಲ್ಲ. So that is a very good platform, anybody can invest, ಆ ಥರ ಇದೆ. ಅದರಲ್ಲಿ ತುಂಬ ಚೆನ್ನಾಗಿ ಲಾಭ ಕೂಡ ಆಗಿದೆ ನನಗೆ. ಸೊ ನಾನು ರಾಂಗ್ ವೇ ರಾಂಗ್ ದಾರಿಗೆ ಹೋದೆ ನಾನು. ಅದನ್ನು ಅದರಲ್ಲಿ ಇತ್ತು ಕೂಡ, ಅದು ಸ್ವಲ್ಪ ಲಾಸ್, ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಇರುತ್ತಲ್ಲ, ಸೊ ಡೌನ್ ಬಂದಾಗ ನಾನು ಇದರಲ್ಲಿ ಇನ್ವೆಸ್ಟ್ ಮಾಡೋಣ ಅಂತ ಹೋಗಿ ಮೋಸ ಹೋದೆ.
ಈಗ ಏನು ಹುದ್ದೆ ಮಾಡ್ತಿದ್ರು ಮೇಡಮ್? ತಮ್ಮ ಹುದ್ದೆಗೇನು?
ನಾನು government high school teacher. Three years back ನಾನು ರೆಸಿಗ್ನೇಷನ್ ಮಾಡಿದ್ದೀನಿ.
Thank you. ತಮ್ಮ ಹೆಸರು ಹೇಳಿ.
ರಾಜಕನ್ಯಾ ಬಿ ಕೊಂಗಂಡಿ ಅಂತ.
There is no doubt. ಇಲ್ಲ, ಬ್ಯಾಂಕ್ ಅಕೌಂಟ್ ತೆಗೆಯೋದಕ್ಕೆ ಬ್ಯಾಂಕ್ನವ್ರದ್ದು ಏನೂ ಸಮಸ್ಯೆ ಇಲ್ಲ ಇಲ್ಲಿ. ಸಿ ಅವ್ರ ಅಕೌಂಟ್ ತೆಗಿ ಅಂತಂದಾಗ ಇವರು ಎಂಪ್ಲಾಯೀಸ್ಗಳು ತೆಗೆದಿರ್ತಾರೆ, ತಕ್ಕೊಂಡು ಅಕೌಂಟ್ ಡೀಟೇಲ್ಸ್ ಕೊಡಿ ಅಂತಂತಂದಾಗ. ಸೊ ಅವರನ್ನು ನಂಬಿಕೆಗೆ ಒಳಗಾಗಬೇಕು ಅಂತಂದರೆ starting two months three months ಅವ್ರು ಹೇಳಿದಂಥ ಪ್ರಾಮಿಸ್ ಮಾಡಿದಂತಹ ಪ್ರತಿಶತ ಲಾಭಾಂಶವನ್ನು ಕೊಡೋದನ್ನು ಕೂಡ ಇರುತ್ತೆ. ಈಗ ನೀವು ಐವತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಹತ್ತು ರೂಪಾಯಿ ಲಾಭ ಬಂದಾಗ, ಓ ಲಾಭ ಬರ್ತಾ ಇದೆ ಅಂತೇಳಿ ಮತ್ತೆ ಇನ್ನೂ ಐವತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅವಾಗಲೂ ಹತ್ತು ರೂಪಾಯಿ ಅಂತಾರೆ. ಒಂದು ಐದುನೂರವರೆಗೂ ಹಾಗೆ ಮಾಡ್ತೀರಾ, ಐದುನೂರವರೆಗೂ ಅವ್ರು ಹೇಳಿದಾಗ ರಿಟರ್ನ್ ಕೊಡ್ತಾರೆ. ಒಮ್ಮೆ ಹೇಳ್ತಾರೆ ಐದುನೂರು ಐದುನೂರು ಏನು ಮಾಡ್ತಾರೆ, ಒಮ್ಮೆ ಐದು ಲಕ್ಷ ಹಾಕಿ ಅಂತಂತಂತೇಳಿ. ಇದೇ ರೀತಿ ಅದು. ಸಿ ಮೋಸದ ಜಾಲ ಬರೀ ಒಂದಕ್ಕೆ ಆಗಲ್ಲ, ಮೊದಲು ನಂಬಿಕೆಯನ್ನು ಅವರು ಗಳಿಸ್ಬೇಕಾಗತ್ತೆ. ಅದಕ್ಕೆ first months two months three months ಅವ್ರನ್ನ ಸಿಸ್ಟಮೆಟಿಕ್ಕಾಗಿ ಅವ್ರು ಏನು ಹೇಳಿರ್ತಾರೋ ಅದನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೆ ದೊಡ್ಡ ಪ್ರಮಾಣದ ಅಮೌಂಟನ್ನು, ದುಡ್ಡನ್ನು ನೀವು ಹಾಕಿದಾಗ ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ದುಡ್ಡು ಬರ್ತಾ ಇಲ್ಲ ವಾಪಸ್ಸು ಅಂತಂತೇಳಿ. ಆವಾಗ ನಿಮಗೆ ಅನಿಸುತ್ತೆ ನೀವು ಮೋಸ ಹೋಗ್ತಾ ಇದ್ದೀರಿ ಅಂತ.